ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Bengaluru Bulls versus Bengal Warriors ನಿನ್ನೆ ಪ್ರಮುಖ ಮ್ಯಾಚ್. ಈ ಮ್ಯಾಚ್ ಒಳಗೆ ನಮ್ಮ ತಂಡದ ಮೇನ್ ರೈಡರ್ ಆಗಿರುವಂತಹ ಅಲಿರೆಜಾ ಮಿರ್ಜಾಯನ್ ಮತ್ತು ದೀಪಕ್ ಶಂಕರ್ ಇಬ್ರು ಕೂಡ ಧೂಳು ಎಬ್ಬಿಸುವಂತ ಪ್ರದರ್ಶನವನ್ನ ಕೊಟ್ಟು ಒಳ್ಳೆಯ ಪ್ರದರ್ಶನವನ್ನ ಕೊಟ್ಟ ನಮ್ಮ ಟೀಮ್ ಈ ಒಂದು ಪಂದ್ಯದೊಳಗೆ 11 ಪಾಯಿಂಟ್ ಗಳಿಂದ ಈ ಒಂದು ಪಂದ್ಯವನ್ನ ಗೆದ್ಕೊಳ್ತು. ಅಲ್ಲಿ ಅಲಿರೆಜಾ ಮಿರ್ಜಾಯನ್ ಅವರು 18 ಪಾಯಿಂಟ್ ಗಳನ್ನ ಯಾವಾಗ ತಗೊಂಡ್ರು ಅನ್ನುವಂಥದ್ದು ಗೊತ್ತಾಗ್ಲಿಲ್ಲ. ಅಷ್ಟರ ಮಟ್ಟಿಗೆ ಡೇಂಜರ್ ಆಗಿ ರೈಡ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ರು. ಆ ಕಡೆ ದೀಪಕ್ ಶಂಕರ್ ಅವರು ಕೂಡ ಒಳ್ಳೆ ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿ ಐಫೈ ಅನ್ನ ಕಂಪ್ಲೀಟ್ ಮಾಡ್ಕೊಂಡ್ರು. ಟೋಟಲ್ ಆಗಿ ಒಂದು 6 ರೈಡ್ ಪಾಯಿಂಟ್ಸ್ ಗಳನ್ನ ಅವರು ಕಲೆ ಹಾಕಿದ್ರು. ಇನ್ನೇ ಮ್ಯಾಚ್ ಒಳಗೆ ನೋಡಿ, ನಮ್ಮ ಬೆಂಗಳೂರವರು ಮೊದಲ 10 ನಿಮಿಷದೊಳಗ ಅಲ್ಲಿ ಆಲ್ ಔಟ್ ಆಗುವಂತ ಒಂದು ಸಂದರ್ಭ ಇತ್ತು. ಸುಮ್ಮನೆ ನಾವು ಅಲಿರೆಜಾ ಮಿರ್ಜಾಯಿನ್ ಅವರನ್ನ ನಮ್ಮ ತಂಡದ ಆಪತ್ ಬಾಂಧವ ಅಂತೇಳಿ ಕರೆಯಂಗಿಲ್ಲ. ಇವರು ಲಾಸ್ಟ್ ಮೂಮೆಂಟ್ ದಾಗ ಒಬ್ಬರೇ ಮ್ಯಾಟ್ ಮ್ಯಾಗ ಉಳ್ಕೊಂಡಿದ್ರು. ಹೋದ್ರು, ಒಂದು ಬೋನಸ್ ಪಾಯಿಂಟ್, ಬೋನಸ್ ಪ್ಲಸ್ ಒಂದು ಪಾಯಿಂಟ್ ಅನ್ನ ತಗೊಂಬಂದ್ರು. ಒಬ್ಬರನ್ನ ರಿವೈವ್ ಮಾಡ್ಕೊಂಡು ಎರಡು ಪ್ಲೇಯರ್ಸ್ ಗಳು ಮ್ಯಾಟ್ ಮ್ಯಾಗ ಆಡಾಯ್ತಿದ್ರು. ಆ ಕಡೆ ಬೆಂಗಾಲ್ ವಾರಿಯರ್ಸ್ ತಂಡದ ಪ್ಲೇಯರ್ ಕೂಡ ಬಂದ್ರು, ಒಂದು ಪಾಯಿಂಟ್ ಅನ್ನ ತಗೊಂಡ್ರು, ಹೋದ್ರು. ಆ ಕಡೆ ಮತ್ತೆ ಅಲಿರೆಜಾ ಮಿರ್ಜಾಯಿನ್ ಅವರು ಒಬ್ಬರೇ ಮ್ಯಾಟ್ ಮ್ಯಾಗ ಉಳ್ಕೊಂಡ್ರು. ಅವರು ಮತ್ತೆ ಹೋದ್ರು, ಒಂದು ಬೋನಸ್ ಪ್ಲಸ್ ಒಂದು ಪಾಯಿಂಟ್ ಅನ್ನ ತಗೊಂಡ್ಬಂದ್ರು. ಆದ್ರೆ ಈ ಬಾರಿ ಆ ಕಡೆ ಅಲಿರೆಜಾ ಮಿರ್ಜಾಯಿನ್ ಅವರು ಡೇಂಜರ್ ಆಗಿ ರೈಡ್ ಮಾಡಾಯ್ತಾರ. ಅವ್ರು ಇನ್ನು ರೈಡ್ ಒಳಗಾದ್ರೂ ಅಲಿರೆಜಾ ಮಿರ್ಜಾಯಿನ್ ಅವರನ್ನ ಹೊರಗಡೆ ಕಳಿಸುಮ ಅನ್ನುವಂತ ಒಂದು ಯೋಚನೆ ಒಳಗ ಬೆಂಗಾಲ್ ವಾರಿಯರ್ಸ್ ತಂಡದ ರೈಡರ್ ಬಂದ್ರು. ಅಲಿರೆಜಾ ಮಿರ್ಜಾಯಿನ್ ಅವರನ್ನ ಅಲ್ಲಿ ಟಚ್ ಪಾಯಿಂಟ್ ತಗೊಂಡು ಹೋದ್ರು. ಮತ್ತೆ ಲಾಸ್ಟ್ ಮೂಮೆಂಟ್ ದಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪರವಾಗಿ ಒಬ್ರೇ ಒಬ್ರು ಡಿಫೆಂಡರ್ ಮ್ಯಾಟ್ ಮ್ಯಾಗ ಉಳ್ಕೊಂಡಿದ್ರು. ಮತ್ತೆ ಡಿಫೆಂಡರ್ ಅನ್ನ ರೈಡ್ ಮಾಡಿಸೋದು ಬ್ಯಾಡ ಅಂತೇಳಿ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ನಮ್ಮ ಕರ್ನಾಟಕದ ಪ್ಲೇಯರ್ ಆಗಿರುವಂತ ಗಣೇಶ್ ಬಿ ಹನುಮಂತ ಘೋಳ್ ಅವರನ್ನ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಬಳಸಿದ್ರು. ಅವರು ಬಂದ್ರು, ಗೇಮ್ ಚೇಂಜಿಂಗ್ ಪ್ರದರ್ಶನ, ಎರಡು ರೈಡ್ ಪಾಯಿಂಟ್ ಗಳನ್ನ ತಗೊಂಡ್ಬಂದು ನಮ್ಮ ತಂಡಕ್ಕೆ ಕೊಟ್ಟು ಹೋದ್ರು. ಅಲ್ಲಿಂದ ನಮ್ಮ ಬೆಂಗಳೂರು ಬುಲ್ಸ್ ಅವರು ಒಬ್ಬೊಬ್ಬರನ್ನೇ ರಿವೈವ್ ಮಾಡ್ಕೊಂಡ ಒಂದು ಒಳ್ಳೆಯ ಪ್ರದರ್ಶನವನ್ನು ಕೊಟ್ಟು ಸೆಕೆಂಡ್ ಹಾಫ್ ಒಳಗೆ ಒಂದು ಆಲ್ ಔಟ್ ಆದ್ರು. ಅಲ್ಲೇನೋ ನಮಗೆ ದೊಡ್ಡ ಸ್ಕೋರ್ ಡಿಫರೆನ್ಸ್ ಅಂತ ಹೇಳಿ ಏನೋ ಅನ್ನಿಸ್ಲಿಲ್ಲ. 3 ಪಾಯಿಂಟ್ ಲೀಡ್ ಇಟ್ಕೊಂಡ ಅಲ್ಲಿ ಆಲ್ ಔಟ್ ಆಗಿದ್ರು. ಮತ್ತ ಆ ಕಡೆ ಬೆಂಗಾಲ್ ವಾರಿಯರ್ಸ್ ಅವರಿಗೆ ಒಂದು ಆಲ್ ಔಟ್ ಕೊಟ್ರು. ಅಲ್ಲಿಂದ ನಮ್ಮ ಬೆಂಗಳೂರು ಬುಲ್ಸ್ ಅವರು ನೆಕ್ಸ್ಟ್ ಲೆವೆಲ್ ಪ್ರದರ್ಶನವನ್ನ ಕೊಟ್ಟ ಈ ಒಂದು ಪಂದ್ಯವನ್ನ 11 ಪಾಯಿಂಟ್ ಗಳಿಂದ ಗೆದ್ಕೊಂಡ್ರು. ಇವತ್ತಿನ ಮ್ಯಾಚ್ ಒಳಗ ನೋಡಿ, ಸಂಜಯ್ ಧೂಲ್ ಅವರು ಒಂದೆರಡು ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಪಡ್ಕೊಂಡ್ರು. ಆ ಕಡೆ ಲೆಫ್ಟ್ ಕಾರ್ನರ್ ಡಿಫೆಂಡರ್ ಆಗಿರುವಂತ ದೀಪಕ್ ಶಂಕರ್ ಅವರು ಒಳ್ಳೆಯ ಪ್ರದರ್ಶನವನ್ನ ಕೊಟ್ರು. ಅವರು ಕೂಡ 5-6 ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಪಡ್ಕೊಂಡ್ರು. 4 ನಾರ್ಮಲ್ ಟ್ಯಾಕಲ್ ಗಳನ್ನ ಮಾಡಿದ್ರು, ಒಂದು ಸೂಪರ್ ಟ್ಯಾಕಲ್ ಅನ್ನ ಮಾಡಿದ್ರು. ಇದರಿಂದಾಗಿ ಅವರಿಗೆ 6 ಟ್ಯಾಕಲ್ ಪಾಯಿಂಟ್ಸ್ ಗಳು ಅಲ್ಲಿ ಸಿಕ್ಕು. ಇನ್ನು ನಮ್ಮ ತಂಡದ ಮೇನ್ ರೈಡರ್ ಅಲ್ಲಿ ಅಲಿರೆಜಾ ಮಿರ್ಜಾಯಿನ್ ಇವರ ಬಗ್ಗೆ ಅಂತೂ ಹೇಳೋದೇ ಬೇಡ. 18 ಪಾಯಿಂಟ್ ಗಳನ್ನ ಇವರು ಕಲೆ ಹಾಕಿದ್ರು. ಅದರೊಳಗೆ ಒಂದು ಸೂಪರ್ ಟ್ಯಾಕಲ್ ಕೂಡ ಐತಿ. ನೋಡಿ, ನಮ್ಮ ಬೆಂಗಳೂರು ಬುಲ್ಸ್ ಅವರು ಆಲ್ ಔಟ್ ಆಗುವಂತ ಸಂದರ್ಭದೊಳಗ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ರೈಡರ್ಸ್ ಗಳು ಕೂಡ ಅಲ್ಲಿ ಸೂಪರ್ ಟ್ಯಾಕಲ್ ಅನ್ನ ಮಾಡಿದ್ರು. ಆಶೀಶ್ ಮಲ್ಲಿಕ್ ಅವರು ಕೂಡ ಒಂದು ಸೂಪರ್ ಟ್ಯಾಕಲ್ ಮಾಡಿದ್ರು. ಅಲಿರೆಜಾ ಮಿರ್ಜಾಯನ್ ಅವರು ಕೂಡ ಒಂದು ಸೂಪರ್ ಟ್ಯಾಕಲ್ ಅನ್ನ ಮಾಡಿದ್ರು. ಇವತ್ತು ಡಿಫೆಂಡರ್ಸ್ ಗಳಿಂದ ಒಳ್ಳೆ ಪ್ರದರ್ಶನ ಬರಲಿಲ್ಲ, ರೈಡರ್ಸ್ ಗಳೇ ಡಿಫೆಂಡರ್ ಆಗಿ ಅಲ್ಲಿ ಪ್ರದರ್ಶನವನ್ನ ಕೊಟ್ಟರು. ಇದರಿಂದಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಈ ಒಂದು ಪ್ರದರ್ಶನವನ್ನ ಗೆಲ್ಲೋದಕ್ಕೆ ಸಹಾಯ ಆಯ್ತು. ಇನ್ನು ಆಶೀಶ್ ಮಲ್ಲಿಕ್ ಅವರು ಕೂಡ ಒಂದು 7 ರೈಡ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ರು. ಗಣೇಶ್ ಬಿ ಹನುಮಂತ ಗೋಳ್ ಅವರಿಂದಾನು ಕೂಡ ಒಂದು ಒಳ್ಳೆಯ ಪ್ರದರ್ಶನ ಬಂತು. ಅವರು ಕೂಡ 5 ರೈಡ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ರು. ಇನ್ನು ಅಪೋಸಿಟ್ ತಂಡದ ಪರವಾಗಿ ನಮಗೊಂದ್ ಸ್ವಲ್ಪ ಸಮಸ್ಯೆ ಮಾಡಿದ್ದಾರಂದ್ರ ಅಲ್ಲಿ ದೇವಾಂಕ್ ದಲಾಲ ಮತ್ತು ಹಿಮಾಂಶು ನರ್ವಾಲ್ ಎನ್ನುವಂತ ಪ್ಲೇಯರ್, ಇವರು ಒಳ್ಳೆ ರೈಡ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ರು. ದೇವಾಂಕ್ ದಲಾಲ್ ಪ್ರತಿ ಮ್ಯಾಚ್ ಒಳಗೂ ಕೂಡ ಸೂಪರ್ 10 ಅನ್ನ ಪಡ್ಕೊಳ್ಳುವಂತ ಪ್ಲೇಯರ್. ಈ ಸೀಸನ್ ಒಳಗ ಅದ್ಭುತವಾದ ಪ್ರದರ್ಶನ ಇವರಿಂದ ಬರತೈತಿ. ಇವತ್ತಿನ ಮ್ಯಾಚ್ ಒಳಗೂ ಕೂಡ 13 ರೈಡ್ ಪಾಯಿಂಟ್ಸ್ ಗಳನ್ನ ಅವರು ತಗೊಂಡ್ರು. ಇನ್ನ ಹಿಮಾಂಶು ನರ್ವಾಲ್ ಅವರು ಕೂಡ ಒಂದು 7 ರೈಡ್ ಪಾಯಿಂಟ್ಸ್ ಗಳನ್ನ ತಗೊಂಡ್ರು. ನಮ್ಮ ಬೆಂಗಳೂರು ಬುಲ್ಸ್ ಅವರು ಈ ಒಂದು ಪಂದ್ಯವನ್ನ 11 ಪಾಯಿಂಟ್ಸ್ ಗಳಿಂದ ಏನು ಗೆದ್ಕೊಂಡ್ರು. ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಸ್ಕೋರ್ ನಿಂದ ಗೆಲ್ಲುವಂತ ಒಂದು ಅವಕಾಶ ಇತ್ತು. ಯಾಕಂದ್ರೆ ಅಲ್ಲಿ ಲಾಸ್ಟ್ ಮೂಮೆಂಟ್ ಆಗ ಇನ್ನೇನು ಒಂದು 2 ನಿಮಿಷದ, 1.5 ನಿಮಿಷದ ಆಟ ಬಾಕಿ ಇತ್ತು. ಅಂತ ಸಂದರ್ಭದೊಳಗ ಬೆಂಗಾಲ್ ವಾರಿಯರ್ಸ್ ತಂಡದೊಳಗ ಕೇವಲ ಎರಡೇ ಎರಡು ಪ್ಲೇಯರ್ಸ್ ಗಳು ಅಪೋಸಿಟ್ ಟೀಮ್ ಒಳಗ ಮ್ಯಾಟ್ ಮ್ಯಾಗಿದ್ದು. ಅಲ್ಲಿ ಏನಾದ್ರು ಆಲ್ ಔಟ್ ಕೊಟ್ಟಿತ್ತಪ್ಪ ಅಂದ್ರ ಇನ್ನೂ ಹೆಚ್ಚಿನ ಒಂದು ಸ್ಕೋರ್ ನಿಂದ ನಾವು ಮ್ಯಾಚ್ ಅನ್ನ ಗೆಲ್ಲುವಂತ ಅವಕಾಶ ಇತ್ತು. ಆದ್ರೆ ಅಲ್ಲಿ ನಮ್ಮ ತಂಡದ ಹೆಡ್ ಕೋಚ್ ಆಗಿರುವಂತ ಬಿ.ಸಿ. ರಮೇಶ್ ಅವರು ಅಲಿರೆಜಾ ಮಿರ್ಜಾಯಿನ್ ಅವರಿಗೆ ಒಂದು ಸಿಗ್ನಲ್ ಅನ್ನ ಕೊಟ್ರು. ಇದ್ದಂತ ಒಂದು ಸ್ಕೋರ್ ಒಳಗ ಮ್ಯಾಚ್ ಅನ್ನ ಗೆಲ್ಲೋಣ, ಆದಷ್ಟು ಈ ಒಂದು ಪಂದ್ಯವನ್ನ ಸ್ಲೋ ಮಾಡ್ರಿ ಅಂತೇಳಿ ಅವರು ಸನ್ನೆಯನ್ನ ಮಾಡಿದ್ರು. ಅದರಿಂದಾಗಿ ಅಲ್ಲಿ ಅಲಿರೆಜಾ ಮಿರ್ಜಾಯಿನ್ ಅವರು ಒಂದು ಎಂಪ್ಟಿ ರೈಡರ್ ನ ಮಾಡ್ಕೊಂಡ್ ಬಂದ್ರು. ಅಲ್ಲಿ ಲಾಸ್ಟ್ ಮೂಮೆಂಟ್ ದಾಗ ಒಂದು ಪಾಯಿಂಟ್ ಅನ್ನ ತಗೊಂಡ್ರು. ಇನ್ನೇನು ಇನ್ನೊಬ್ಬ ಪ್ಲೇಯರ್ ಅನ್ನ ಮುಟ್ಟಬೇಕು ಅನ್ನುವಂತ ಸಂದರ್ಭದೊಳಗ ಅವರು ಎಸ್ಕೇಪ್ ಆಗಿ ಅಲ್ಲಿ ಹೋದ್ರು. ಇದರಿಂದಾಗಿ ನಾವು ಬೆಂಗಳೂರು ಬುಲ್ಸ್ ತಂಡ 11 ಪಾಯಿಂಟ್ ಗಳಿಂದ ಈ ಒಂದು ಪಂದ್ಯವನ್ನ ಗೆದ್ಕೊಳ್ತು. ಒಳ್ಳೆ ಪ್ರದರ್ಶನವನ್ನ ಕೊಟ್ಟ ಈಗ ಪಾಯಿಂಟ್ಸ್ ಟೇಬಲ್ ಒಳಗೂ ಕೂಡ ಒಳ್ಳೆ ಪೊಸಿಷನ್ ಒಳಗೂ ಬಂದಾರ. ನಮ್ಮ ತಂಡದ ಸ್ಕೋರ್ ಡಿಫರೆನ್ಸ್ ಕೂಡ ಪ್ಲಸ್ ಒಳಗ ಬಂದೈತಿ. ಆದಷ್ಟು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಈ ಒಂದು ಸೀಸನ್ ಒಳಗ ಪ್ಲೇ ಆಫ್ ಗಂತೂ ಕ್ವಾಲಿಫೈ ಆಗ್ತಾರೆ. ಟಾಪ್ 8 ಒಳಗಂತೂ ಇದ್ದೇ ಇರ್ತಾರೆ. ಆದಷ್ಟು ಟಾಪ್ 4 ಒಳಗ ಈ ಸೀಸನ್ ಒಳಗ ಮುಗಿಸೋದಕ್ಕ ನೋಡ್ಬೇಕು. ಇವತ್ತಿನ ಈ ಒಂದು ಮ್ಯಾಚ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯಗಳು ಏನು ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡ್ರಿ. ಮತ್ತ ಮುಂದಿನ ವಿಡಿಯೋದೊಳಗ ಸಿಗುವಂತ. ನಮಸ್ಕಾರ.